ಬಾದಾಮಿಯ ತಾಲೂಕು ಆಸ್ಪತ್ರೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಮುಖ್ಯ ವೈದ್ಯಾಧಿಕಾರಿ ವಿ ಕೆ ಶೆಟ್ಟರ್ ನೇತೃತ್ವದಲ್ಲಿ ಧ್ವಜಾರೋಹಣ ನೆರವೇರಿತು ವೈದ್ಯೋ ನಾರಾಯಣೋ ಅರಿ ಎಂಬಂತೆ ದೇವರನ್ನು ಪ್ರಾರ್ಥಿಸಿದಷ್ಟೇ ಆರೋಗ್ಯಕ್ಕೆ ತೊಂದರೆಯಾದಾಗ ದೇವರ ರೂಪದಲ್ಲಿ ವೈದ್ಯರನ್ನು ಬೇಡಿಕೊಳ್ಳುತ್ತೇವೆ ಅಂತಹದ್ದು ಆರೋಗ್ಯ ಇಲಾಖೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಆಚರಣೆಯನ್ನು ಕೋಟೆ ನಗರಿ ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿಯ ಸರ್ಕಾರಿ ಆಸ್ಪತ್ರೆ ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಹಾಗೂ ಶರಣಮ್ಮ ಸರಶೆಟ್ಟಿ ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಮಾಡಿ ರಾಷ್ಟ್ರಧ್ವಜಕ್ಕೆ ಗೌರವ ನಮನ ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ವೈದ್ಯರಾದ ಎಂ ಬಿ ಪಾಟೀಲ ಜಯಂತ ಕುಮಾರ ಸೇರಿದಂತೆ ತಾಲೂಕು ಆಸ್ಪತ್ರೆಯ ಸರ್ವ ಸಿಬ್ಬಂದಿಗಳು ಹಾಗೂ ನೂರ ಎಂಟು ಆಂಬ್ಯುಲೆನ್ಸ್ ಸಿಬ್ಬಂದಿ ಹಾಗೂ ಎಮರ್ಜೆನ್ಸಿ ಘಟಕದ ಎಲ್ಲ ಸಿಬ್ಬಂದಿ ವರ್ಗದವರು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವರದಿ ರಾಜೇಶ್ ಎಸ್ ದೇಸಾಯಿ ಉತ್ತರ ಕರ್ನಾಟಕ ನಾವು ಇವತ್ತೆಲ್ಲರೂ ಒಂದು ವಿಜೃಂಭಣೆಯಿಂದ ಇವತ್ತ ಒಂದು ಇವತ್ತು ನಾವು ಎಪ್ಪತ್ತೊಂಬತ್ತನೇ ಆ ಸ್ವಾತಂತ್ರ್ಯೋತ್ಸವ ಆಚರಿಸಲು ಎಲ್ಲರಲ್ಲಿ ಸೇರಿದ್ದೇವೆ ಇವೆ ಎಲ್ಲರೂ ಆಲ್ಮೋಸ್ಟ್ ಎಲ್ರೂ ಮಾತಾಡಿದ್ದಾರೆ ನಾನ್ ಹೇಳುದೇನು ಬಾಳಿರಂಗಿಲ್ಲ ಈಗ ನಾವು ಈ ದಿನ ಯಾಕೆ ನಾವು ಆಚರಿಸ್ಬೇಕಂದ್ರೆ ಈಗ ನಮ್ಮ ಹಿರಿಯರು ಅದರ ಮ್ಯಾನ್ಫೆಸ್ಟರ್ ಆದಂತ ಭಗತ್ ಸಿಂಗ್ ಅವರೇ ಲಕ್ಷ್ಮೀ ಲಕ್ಷ್ಮೀಬಾಯಿ ಅವರೇ ಜವಾಹರ್ಲಾಲ್ ನೆಹರು ಅವರೇ ಮಹಾತ್ಮ ಗಾಂಧಿ ಅವರೇ ಇವರೆಲ್ಲರನ್ನೂ ನಾವು ನೆನೆಸ್ಬೇಕು ಈ ದಿವಸ ಮಹಾತ್ಮ ಗಾಂಧಿ ಅವ್ರ ಎಲ್ಲರೂ ಅವರ ತ್ಯಾಗ ಬಲಿದಾನದಿಂದ ನಾವು ಇವತ್ತು ಸ್ವತಂತ್ರ ಕಾರಣ ನಾವು ಎಷ್ಟು ಎರಡು ನೂರು ವರ್ಷ ಬ್ರಿಟಿಷರು ನಮಗೆ ಆ ಆಳ್ವಿಕೆಯಿಂದ ಆಮೇಲೆ ನಮ್ಗೆ ಎಷ್ಟು ಕಷ್ಟಪಟ್ಟರು ಅವ್ರ ಅವ್ರಿಗೆ ಗೊತ್ತು ಎಷ್ಟು ಜೀವ ಹೌದು ಎಷ್ಟು ಪಡೆದಾಡಿದ್ರು ಅವರು ಈಗ ನಮ್ಗೆ ಯಾರಿಗೂ ಆದ್ರೆ ಎಷ್ಟೋ ಮಂದಿಗೆ ಅದ್ರ ಕದ್ರೆ ಇಲ್ಲ ಎಲ್ಲರೂ ಅದ್ರ ಬಗ್ಗೆ ಯೋಚನೆನೇ ಇಲ್ಲ ನಾವೆಲ್ಲರೂ ಎಲ್ಲರೂ ತಮ್ಮ ತಮ್ಮ ಜೀವನದಾಗ ಎಲ್ಲರೂ ಮೊಬೈಲ್ ಅದರ ಜೀವನ ಜೀವನ ಎಲ್ಲ ಇತ್ತು ಸದ್ಯ ಮೊಬೈಲ್ದಾಗದ ಇಲ್ಲಿ ಈಗ ಜಗತ್ತು ನಮ್ಮ ಭಾರತ ದೇಶ ಎರಡು ಈ ಒಂದು ಎಪ್ಪತ್ತು ವರ್ಷದಿಂದ ಎಲ್ಲಿತ್ತು ಈಗ ನಮ್ದು ಅಗ್ರಿಕಲ್ಚರ್ ನೋಡ್ರಿ ಈಗ ನಮ್ದು ವಿಮಾನಯಾನದಲ್ಲಿ ನೋಡ್ರಿ ಯುದ್ಧ ಮಾಡುವುದನ್ನು ನೋಡ್ರಿ ಪ್ರತಿಯೊಂದು ನಮ್ ಸೈಂಟಿಸ್ಟ್ ನಮ್ ಇಂಡಿಯಾದಾಗಿದ್ದಂತ ಸೈಂಟಿಸ್ಟ್ ಫಾರಿನ್ ಕಂಟ್ರಿನಾಗದ ಸೊ ಈಗ ನಮ್ ದೇಶದಾಗ ನಮಗ್ ಏನ್ ಬೇಕು ಯುದ್ಧ ಮಾಡಕ್ ನಾಳೆ ಯುದ್ಧ ಮಾಡಿದ್ರು ನಮ್ ದೇಶ ರೆಡಿ ಈಗ ಮನೆ ನೋಡಿದ್ರಿ ಇಂದ ಪಾಕಿಸ್ತಾನ ಯುದ್ಧ ಆಯ್ತು ಇಷ್ಟು ಎಲ್ಲ ನಮ್ಮಲ್ಲಿ ಗನ್ಸ್ ಲೇಟೆಸ್ಟ್ ಗೆಸ್ಟ್ ಫೈಟರ್ ಅಂತ ಹೇಳಿ ನಮ್ ಪಾಕಿಸ್ತಾನ ಅಷ್ಟು ಒಂದು ಬಲಿಷ್ಠವಾಗಿದೆ ಎಲ್ಲ ಯಾರು ಕಾರಣ ನಾವೆಲ್ಲರೂ ನಾವೆಲ್ಲರೂ ಕಷ್ಟಪಟ್ಟು ಮಾಡಿದ್ರೆ ಮಾತ್ರ ದೇಶ ಒಂದಾಗ್ತದ ದೇಶ ಮುಂದುವರಿಕೈತಿ ನಾವೆಲ್ಲರೂ ಪ್ರತಿಯೊಬ್ರು ಒಂದ್ ಸ್ವಲ್ಪ ಸ್ವಲ್ಪ ನಾವು ಕಾಂಟ್ರಿಬ್ಯೂಷನ್ ಮಾಡಿದ್ರು ದೇಶ ಮುಂದ ಈಗ ನಾವು ದೇಶಕ್ಕೆ ನಾವು ಟ್ಯಾಕ್ಸ್ ಅಂದ್ರೂ ಕೊಡ್ತೀವಿ ಆ ಟ್ಯಾಕ್ಸ್ ಏನಿದೆ ಸೊ ನಾವು ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳಿ ಬೇಜಾರ್ ಕೊಡಬಹುದು ಈಗ ಸರ್ಕಾರ ಏನ್ ಮಾಡ್ಯದ ಜಿ ಎಸ್ ಟಿ ಮಾಡೇ ಆ ಜಿ ಎಸ್ ಟಿ ಏನ್ ಏನ್ ಆಗ್ತದ ಪ್ರತಿಯೊಬ್ಬರಿಗೂ ಟ್ಯಾಕ್ಸ್ ಕಟ್ತಾರ ಇದ್ರಲಿಂದ ನಮ್ ದೇಶ ಡೆವಲಪ್ಮೆಂಟ್ ಆಗ್ತದೆ ಈಗ ಹಂಗಾಗಿ ಪ್ರತಿಯೊಂದು ಏನೇ ಇರಲಿ ನಮ್ದು ದೇಶ ಈಗ ಮುಂದೆ ಬಂದಿದೆ ಆಮೇಲೆ ನಾವು ಯಾವಾಗಲೂ ನಾವು ದೇಶಕ್ಕೆ ದೇಶ ನಮಗೆ ಏನ್ ಕೊಡ್ತೇವೆ ಅಂತ ಕೇಳುವ ನಾವು ದೇಶಕ್ಕೆ ಏನ್ ಮಾಡ್ತೀವಿ ಅಂತ ಕೇಳ್ಬೇಕು ಈಗ ಮಾತ್ ಮಾತಿಗೆ ಏನ್ ಅಲ್ಲಿ ಹಂಗಿಲ್ಲ ಇದು ಹೆಂಗಿಲ್ಲ ಅದು ಹಂಗಿತ್ತು ಇದು ಹೆಂಗಿತ್ತು ಎಷ್ಟೋ ಮಂದಿ ನೋಡ್ತೀವಿ ನಾವು ಬಟ್ ಈಗ ನಾವು ಟ್ರೈನ್ ಹೋಗ್ತೀವಿ ಬಸ್ಗೆ ಹೋಗ್ತೀವಿ ಮಂದಿ ಎಲ್ಲ ಶೇಂಗ್ ಹಾಕಿದಾರೆ ಅಲ್ಲೇ ಹೋಗಿರ್ ಅವ್ರು ಅಲ್ಲೇ ಪೈಕಾನೆ ಹೋಗ್ತಾರೆ ನೀರ್ ಹಾಕ್ತಾರ ಇವೆಲ್ಲ ನಾವು ಮಾಡ್ಬೇಕಾದಂತ ಕೆಲಸಗಳು ಇವು ಎಲ್ಲಿ ಓದಿಲ್ಲ ಈಗ ಎಲ್ಲೇ ಡ್ಯೂಟಿ ಬ್ಯಾಗ್ ಇರ್ತೀರಿ ಎಲ್ಲೇ ಇರ್ತೀರಿ ಲೈಟ್ ಫ್ಯಾನ್ ಚಾಲು ಇರ್ತಾವ ಮನಿ ಹೋಗ್ತೀರಿ ಇವೆಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳು ನಾವು ಅದನ್ನ ಕೇರ್ ತೊಗೊಳ್ತಾ ಹೋದ್ವಿ ಅಂತಂದ್ರೆ ಈಗ ನಮ್ಮ ಪರಿಸರ ನಾವು ಸ್ವಚ್ಛ ಇಟ್ಕೋಬೇಕು ಅಯ್ಯ ಬಡ ಮಾಡ್ಕೋತಾರೆ ಬಿಡ ನಾವೇ ಕೆಲ್ಸಲ್ಲ ಹೊಂಟು ಬಿಟ್ವಿ ಈ ಕ್ರಿಯೇಟಿವಿಟಿ ಸೊ ಪ್ರತಿಯೊಬ್ಬರು ನಾವು ಅದನ್ನು ನಮ್ದು ಅಂತ ತಿಳ್ಕೊಂಡು ನಾವು ಮಾಡ್ಕೊತ ಹೋಗ್ ಅಂದ್ರ ನಮ್ ದೇಶ ದೇವರು ಒಳ್ಳೇದ್ ಮಾಡಿದ್ರ ನಮ್ ದೇಶನು ಒಳ್ಳೇದ್ ಈಗ ನಾವೆಲ್ಲಾರು ಇಷ್ಟು ಪಗಾರ ತಗೋತಿವಿ ನಾನು ಅದನ್ನೇ ಹೇಳು ಪದೇ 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 ಅದೇ ಹೇಳು ನೀವು ಒಂದ್ ಲಕ್ಷ ನಾವು ದೇಡ್ ಲಕ್ಷ ಪಗಾರ ತಗೋತೀರಂದ್ರ ಅಟ್ ಲೀಸ್ಟ್ ಅದ್ರಲ್ಲಿ ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅದರ ಕೆಲಸ ಮಾಡ ಇಲ್ಲಾಂದ್ರೆ ದೇವ್ರಿಗೆ ಮೆಚ್ಚಾಗಿಲ್ಲ ಮನುಷ್ಯಕ್ರ ಜೀವನಿಗೆ ಹೆಚ್ಚಾಗಿಲ್ಲ ಮತ್ತೆ ಯಾವ ಟೈಮ್ ಅವಾಗ ಕಳಿಸ್ಕೊಡ್ತಾವ ಸೊ ಅದಕ್ಕೆ ನಾವೆಲ್ಲರೂ ಕಷ್ಟಪಟ್ಟು ಒಂದಾಗಿ ದುಡಿಯೋಣ ಹಾಗೂ ನಾವು ದೇಶಕ್ಕೆ ಹೆಮ್ಮೆ ತೋರೋಣ ನಮ್ಮ ತಾಲೂಕು ಆಸ್ಪತ್ರೆಗೆ ಹೆಮ್ಮೆ ತೋರೋಣ ನಮ್ಮ ಶಾಸಕರಾದಂತ ಬಿ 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 ಅವ್ರಿಗೆ ಹೆಸರು ತರೋಣ ಅಂತ ಹೇಳಿ ನಾನು ಇವತ್ತಿಗೆ ಮಾತು ಹೇಳ್ಬೋದ್ತೀನಿ ಜಪ್ತರ ಚಾಂದ್ರಹೇ ಭಾರತ ನಾಮ್ರಹೇ ಜೈ ಹಿಂದ್